ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಕಾಂಗ್ರೆಸ್ ಈ ದೇಶದಿಂದ ಸರ್ವನಾಶ ಆಗ್ಬೋದು ಸಿಟಿ ರವೇನೇ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಇ ಡಿ ಜಿ ಪಿ ನಾವು ಒಂದು ಲಾಟಿ ಚಾರ್ಜ್ ಮಾಡೋದೇ ತಪ್ಪು ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಇದು ದಲಿತರ ಪಕ್ಷನೂ ಅಲ್ಲ ಹಿಂದೂಗಳ ಪಕ್ಷ ಅಲ್ಲ ದಲಿತರು ಹಿಂದೂಗಳು ಸುರಕ್ಷಿತ ಆಗಿರ್ಬೇಕಾದ್ರೆ ಬಾಬಾ ಸಾಹೇಬ್ರ ಸಂವಿಧಾನ ಸುರಕ್ಷಿತ ಆಗಿರ್ಬೇಕಂದ್ರೆ ಕಾಂಗ್ರೆಸ್ ಈ ದೇಶದಿಂದ ಸರ್ವನಾಶ ಆಗ್ಬೋದು ನೋಡಿ ಈಗ ಸಿ ಓ ಡಿ ಕೊಡುವಂಥದ್ದು ಅವಶ್ಯನೇ ಇರಲಿಲ್ಲ ವಿಧಾನ ಪರಿಷತ್ತರ ಸಭಾಪತಿಗಳು ಹೇಳಿದ್ದಾರೆ ನನ್ನ ಬಳಿ ಯಾವುದೇ ದಾಖಲೆ ಇಲ್ಲತ್ತೆ ಒಂದು ಎರಡನೇದು ಈಗ ನಾವು ಕೇಳಕತ್ತಿದ್ದು ನ್ಯಾಯಾಂಗ ತನಿಖೆ ಒಬ್ಬ ಸಿಟ್ಟಿಂಗ್ ಜಜನಿಂದ ನ್ಯಾಯಾಂಗ ತನಿಖೆ ಹಾಕ್ಬೇಕಂತ ನಾವು ಕೇಳ್ತಾಯಿದ್ದೀವಿ ನಮಗೆ ಸಿ ಒ ಡಿ ಮೇಲೆ ವಿಶ್ವಾಸ ಹೋಗಿಬಿಟ್ಟದ್ದು ಮೊನ್ನೆ ಇಬ್ಬರು ಐ ಐ ಪಿ ಅಧಿಕಾರಿಗಳು ಬೆಂಗಳೂ ಬೆಳಗಾವಿಲಿ ನಡ್ಕೊಂಡಂಥ ರೀತಿ ನೋಡಿಬಿಟ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕನ್ನು ಒಂದು ಲಾಠಿ ಚಾರ್ಜ್ ಲಾಠಿ ಮಾಡಲು ಚಾರ್ಜ್ ಮಾಡೋದೇ ತಪ್ಪು ವಿದೌಟ್ ಡ್ರೆಸ್ಸು ವಿದೌಟ್ ಹೆಲ್ಮೆಟ್ ಒಬ್ಬ ಅಧಿಕಾರಿ ಬಂದು ಎ ಡಿ ಜಿ ಪಿ ರ್ಯಾಂಕ್ ಒಬ್ಬ ಐ ಪಿ ಎಸ್ ಅಧಿಕಾರಿ ಮಾಡಿದ್ದು ದೊಡ್ಡ ತ ಅಕ್ಷಮ ಅಪರಾಧ ಅದ್ರ ಜೊತೆಗೆ ಏನು ಪೊಲೀಸ್ ಕಮಿಷನರ್ ಅದಲ್ಲ ಬೆಳಗಾವಿ ನಾನೇ ಹೋಗಿದ್ದೆ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಹಿಂಗೆ ಫೋನ್ ಹಿಡ್ದಂಥ ಪುಣ್ಯಾತ್ಮ ಮೂರು ತಾಸುಗಳಲ್ಲೇ ಫೋನ್ ಮಾಡಿದೆ ಮಾತಾಡ್ತಿದ್ದೆ ಯಾರು ಜೋಡ ಅದ್ರ ಕಾಲ ರೆಕಾರ್ಡ್ಸ್ ಏನದ ಅದನ್ನು ಬಯನಂಕ ಪಡಿಸ್ಬೇಕು ಯಾರು ಜೋಡ ಮಾತಾಡ್ತಿದ್ದ ಡಿ ಕೆ ಸುಕುಮಾರ್ ಜೋಡ ಮಾತಾಡ್ತಿದ್ದು ಅಥವಾ ಡಿ ಜಿ ಪಿ ಡಿ ಜಿ ಐ ಜಿ ಪಿ ಜೋಡ ಮಾಡಕ ಮಾತಾಡಕತ್ತಿದ್ದು ಅವರು ಸಂದೇಶ ಕೊಟ್ಟರು ನನಗನ್ನಿಸ್ತದೆ ಸಿಟಿ ರವ್ಯೂನ ಕೊಲೆ ಮಾಡಬೇಕು ಅಂತ ದೊಡ್ಡ ಸಂಚು ನಡೆದಿತ್ತು ಅವ್ರನ್ನ ಎಲ್ಲೆಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಯ್ಯುವಂಥದ್ದು ನಿರಂತರವಾಗಿ ಪೊಲೀಸ್ ವಾಹನದಲ್ಲಿ ಸಿಟಿ ರವಿಯೂ ಪಕ್ಕದಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ಸಂಪರ್ಕಿದ್ರು ಯಾರು ಅವರ ಅಧಿಕಾರಿಗಳು ಇದನ್ನೆಲ್ಲ ನಿಜವಾಗಿಯೂ ಇವರು ನಿಪಕ್ಷಪಾತವಾದಂಥ ತನಿಖೆ ಮಾಡೋದಿದ್ರೆ ಮೊದಲ ಇದನ್ನು ಬಹಿರಂಗಪಡಿಸಿ ಆ ಪೊಲೀಸ್ ಕಮಿಷನರ್ ಯಾರು ಕೂಡ ಮಾತಾಡೋದು ಮೂರು ತಾಸು ಕಟ್ಲೇ ರೀ ಹಿಂಗೆ ಹಿಡಿದಿದ್ದು ಮೊಬೈಲೇ ಬಿಟ್ಟಲ್ಲ ನಾನೇ ಸಾಕ್ಷಿ ಇದನ್ನು ಹಿಂಗೆ ಹಿಂಗೆ ಏನು ಹಿಡಿದ್ರ ಆ ಕಡೆ ಓಡೋಗ್ತಿದ್ದೆ ಈ ಕಡೆ ಓಡೋಗ್ತಿದ್ದೆ ಆ ಕಡೆ ಓಡೋಗ್ತಿದ್ದೆ ಏನು ಮಾತಾಡ್ದೋ ಹಿಂಗೆ ತ ಆರ್ ಪಿ ಎಸ್ ಆಫೀಸರು ಇವರಿಬ್ಬರನ್ನ ನೋಡಿಬಿಟ್ರೆ ಕರ್ನಾಟಕದಲ್ಲಿ ಗುಂಡಾಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಮತ್ತು ವಿಧಾನಸಭೆಯಲ್ಲಿ ಗುಂಡಾಗಳು ಒಳಗೆ ಬಂದು ಇದನ್ನು ಮಾಡ್ತಾರೆ ದಾನ್ಲಿ ಮಾಡ್ತಾರೆ ಕೊಲೆ ಮಾಡ್ತೀನಂತ ಹೇಳಿ ಅಂದ್ರೆ ಕಾನೂನು ವ್ಯವಸ್ಥೆ ವಿಧಾನಸಭೆಯಲ್ಲೂ ಸು ಶಾಸಕರಿಗೆ ಸುರಕ್ಷಿತ ಅಲ್ಲ ಅನ್ನೋ ಬೆಳಗ್ಗೆ ಬೆಳಗಾವಿ ಅಧಿವೇಶನ ನೋಡಿದ್ರೆ ಹೋರಾಟ ಮಾಡೋರ ಮೇಲೆ ಲಾಠಿ ಚಾರ್ಜು ಹೋರಾಟ ಮಾಡೋರಿಗೆ ಅವ್ರಿಗೆ ಬಾಯಿಗೆ ಬಂದಂಗೆ ಬೈ ಅಂಥದ್ದು ಇದೆಲ್ಲ ನೋಡಿದ್ರೆ ಕರ್ನಾಟಕದ ಒಂದು ಶಾಂತಿ ಕಾಪಾಡೋರೇ ಇವತ್ತು ಜಂಗಲ್ ರಾಜ ಆಗಿದೆ